Praise Lord. ದೇವರ ಮಕ್ಕಳಾದ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು. ದೇವರನ್ನೇ ನಂಬಿ ನಾವೆಲ್ಲರೂ ಬಂದಿದ್ದೀವಿ. ದೇವರು ನಾವು ತಾಯಿ ಗರ್ಭದಲ್ಲಿರುವಾಗಲೇ ನಮ್ಮನ್ನು ಕರೆದಿರುತ್ತಾರೆ. ಪ್ರಪಂಚದಲ್ಲಿಯೇ ನಿಜವಾದ ಸತ್ಯವಾದ ದೇವರೆಂದರೆ ಅದು ಯೇಸಪ್ಪ. ಯೇಸಪ್ಪನ ಪರಿಶುದ್ಧವಾದ ನಾಮಕ್ಕೆ ಮಹಿಮೆಯಾಗಲಿ. ನಾನು ಮೊದಲು ಸುಮಾರು ಪೂಜೆ ಪುನಸ್ಕಾರ ದೇವರು ಪ್ರತಿಯೊಂದು ಎಲ್ಲ ಮಾಡ್ತಾಯಿದ್ದೆ. ಭಜನೆ, ಪುರಾಣ, ಪುಣ್ಯಕಥೆ, ಎನಿವನ್. ಆದರೂ ನನಗೆ ಯಾವುದ್ರಲ್ಲಿಯೂ ತೃಪ್ತಿ ಸಿಗ್ತಾ ಇರಲಿಲ್ಲ. ಯಾವಾಗಲೂ ನನಗೆ ಖರ್ಚುಗಳೇ ಹೆಚ್ಚಾಗ್ತಾಯಿದ್ವು. ಸುಮಾರು ಖರ್ಚುಗಳು, ಮನೆತನ ಜವಾಬ್ದಾರಿಗಳು, ಪ್ರತಿಯೊಂದರಲ್ಲೂ ನನಗೆ ತುಂಬ ಖರ್ಚುಗಳು ಹೆಚ್ಚಾಗ್ತಿದ್ವು. ಬಟ್ ಅದು ನಾನು ಯೋಚನೆ ಮಾಡಲಿಲ್ಲ, ಅರ್ಥ ಮಾಡ್ಕೊಳ್ಳಿಲ್ಲ. ಆದರೂ ತುಂಬ ತೊಂದರೆ ಆಗ್ಬಿಟ್ಟು ಊರು ಬಿಟ್ಟು ಬಂದೆ. ಊರು ಬಿಟ್ಟು ಬಂದಮೇಲೆ ಏನಾಯಿತು, ಕಷ್ಟಪಟ್ಟು ಸೆಕ್ಯೂರಿಟಿ ಸೂಪರ್ವೈಸರಾಗಿ ಕೆಲಸಕ್ಕೆ ಸೇರ್ಕೊಂಡೆ. ಕಾರಣ, ನಾನು ಚಾಲಕ. ಬೆಂಗಳೂರಿನಲ್ಲಿ ಯಾವುದೇ ರೀತಿ ಏರಿಯಾಗಳು ನನಗೆ ಗೊತ್ತಿರಲಿಲ್ಲ, ರೋಡ್ ಗೊತ್ತಿರಲಿಲ್ಲ. ಆ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂತ ಸುಮಾರು 2ರಿಂದ 3 ವರ್ಷ ಕಂಟಿನ್ಯೂ ಏರಿಯಾಗಳು ಗೊತ್ತಾದ ಮೇಲೆ ನಾ ಇರ್ತಕ್ಕಂಥ ಪ್ಲೇಸಲ್ಲಿ ಒಬ್ರದ್ದು ಕಾರ್ ಡ್ರೈವಿಂಗ್ ಸೇರ್ಕೊಂಡೆ. ಅವರೊಬ್ಬ ಬ್ಯಾಂಕ್ ಮ್ಯಾನೇಜರು. ಬೆಳಿಗ್ಗೆ 8 ಗಂಟೆ ಡ್ಯೂಟಿ ಬಿಟ್ಟರೆ 4:30 5 ಗಂಟೆ ಡ್ಯೂಟಿ ಕ್ಲೋಸ್ ಆಗ್ತಿತ್ತು. 13,000 ರೂಪಾಯಿ ಪೇಮೆಂಟು. ಅವಾಗಲೂ ಸ್ವಲ್ಪ ತೊಂದರೆಯಲ್ಲಿದ್ದೆ. ಬಟ್ ಊರಲ್ಲಿ ಸಾಲ ಮಾಡ್ಕೊಂಡು ಬಂದಿರೋದ್ರಿಂದ ಆ ತಿಂಗಳ ತಿಂಗಳ ಸಾಲ ಕಟ್ಕೊಂತ ಸಾಲದಿಂದೆಲ್ಲ ಋಣಮುಕ್ತನಾಗಿ ಆಮೇಲೆ ನಾನು ಸ್ಪೇರ್ ಡ್ಯೂಟಿ ಮಾಡ್ತಾ ರೂಟ್ಗಳೆಲ್ಲ ತಿಳ್ಕೊಂಡು ಆಮೇಲೆ ಟ್ಯಾಕ್ಸಿ ಫಾರ್ ಸೂರ್ ಅಂತೇಳಿ ಒಂದು ಕಂಪ್ನಿ ಬಂದಿತ್ತು ನೋಡಿರಿ, ಓಲಾ ಊಬರ್ ಬಂದಮೇಲೆ. ಅದರಲ್ಲಿ ನ್ಯಾನೋ ಕಾರುಗಳು ಕೊಟ್ಟ ಎಲ್ಲ ಬೋರ್ಡು, ಅದರಲ್ಲಿ ಸೇರ್ಕೊಂಡು ಅದರಲ್ಲಿ ಮಾಡ್ಕೊಂತ ಆಮೇಲೆ ಹೋಟ್ಲಲ್ಲಿ ಒಂದು ಡ್ರೈವಿಂಗ್ ಕೆಲಸಕ್ಕೆ ಸೇರ್ಕೊಂಡೆ, ಬ್ರಿಗೇಡ್ ರೋಡ್ ಬೆಂಗಳೂರು ಐರಿಸ್ ಹೋಟ್ಲಲ್ಲಿ. ಅಲ್ಲಿ ಒಂದು 3-4 ಇಯರ್ಸ್, 3ರಿಂದ 4 ವರ್ಷ ಡ್ಯೂಟಿ ಮಾಡಿಬಿಟ್ಟು ಅದರಲ್ಲಿ ಬಂದಿರತಕ್ಕಂಥ PF ತಗೊಂಡು ಒಂದು ಆಟೋ ತಗೊಂಡೆ. ಆಟೋ ಮಾಡ್ಕೊಂಡು ಆಟೋ ಓಡಿಸ್ತಾ ಐರಿಸ್ ಹೋಟ್ಲು ಡ್ಯೂಟಿ ಮಾಡ್ತಾ ಯಾವುದೇ ಸಾಲ ಕಿರಿಕಿರಿ ಇಲ್ಲದೆ ತುಂಬ ಚೆನ್ನಾಗೇ ಇದ್ದೆ. ಈ ಕೊರೋನಾ ಬಂದ್ಬಿಟ್ಟು ಸಾಲ ಸ್ಟಾರ್ಟ್ ಆಯಿತು. ಆದರೂ ನಮ್ಮ ಸಂಬಂಧಿಕರಲ್ಲಿ ಕೆಲವರೆಲ್ಲ ನನಗೆ ಹೆಲ್ಪ್ ಮಾಡಿದರು ತುಂಬ, ಊಟಕ್ಕೆ ಕಾಳು ಎಲ್ಲ ಕೊಟ್ಟರು. ಅಲ್ಲಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಸಾಲ ನಮ್ಮದು 5,000 ರೂಪಾಯಿದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಸಾಲ ಇವತ್ತಿಗೆ 3 ಲಕ್ಷ ರೂಪಾಯಿ ಸಾಲ ಇದೆ ನಮ್ಗೆ. ಏನಾಯ್ತಪ್ಪ ಅಂದರೆ, ನಮ್ಮ ಮನೆಯವ್ರು ಮೊದಲೆಲ್ಲ ಚರ್ಚ್ಗೆ ಹೋಗ್ತಿದ್ರು, ನಾನೇ ಬಿಡಿಸಿದ್ದೆ, ನೀನು ಹೋಗೋದು ಬೇಡ ಅಂತೇಳ್ಬಿಟ್ಟು. ಅವತ್ತಿಂದ 5,000 ರೂಪಾಯಿ ಸಾಲ ಸ್ಟಾರ್ಟ್ ಆಗಿದ್ದು ಇವತ್ತಿಗೆ 3 ಲಕ್ಷ. ಆವಾಗ ನನಗೆ ಮಾರ್ಚ್ ತಿಂಗಳಲ್ಲಿ ತುಂಬ ಕಷ್ಟ, ಎಲ್ಲಿ 1 ರೂಪಾಯಿ ಹುಟ್ತಾ ಇಲ್ಲ, ಟರ್ನ್ ಓವರಿಗೆ 1 ರೂಪಾಯಿ ಹುಟ್ತಾ ಇಲ್ಲ. ತುಂಬ ತೊಂದರೆ ಅನುಭವಿಸ್ತಾ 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 ಭಾಳ ಪ್ರಯತ್ನ ಪಟ್ಟೆ. ಏಪ್ರಿಲ್ 28ನೇ ತಾರೀಕು ಬೆಳಿಗ್ಗೆ ಅನ್ನಿಸ್ತು. ಅದೇ ಆ ರೀತಿ ಹೇಳಿನೋ ಗೊತ್ತಿಲ್ಲ, ಏಸಪ್ಪನೇ ನನ್ನ ಮನಸ್ಸಿನಲ್ಲಿ ಆಡಿಸಿರ್ಬೋದು. ನಮ್ಮ ಮನೆಯವ್ರಿಗೆ ಹೇಳಿದೆ, ಫಸ್ಟು ನೀನು ಚರ್ಚ್ಗೆ ಹೋಗಿ ಇವತ್ತು ಅಂತ. ಏಪ್ರಿಲ್ 28 ಅವರು ಚರ್ಚ್ಗೆ ಹೋದರು, ನಾನು ಚರ್ಚ್ಗೆ ಹೋದೆ. 29, 30ನೇ ತಾರೀಕು ನಮ್ಮದು ಸಿವಿಲ್ ಸ್ಕೋರ್ ಇರಲಿಲ್ಲ, ಲೋನಿಗೆ ಪ್ರಯತ್ನ ಪಟ್ಟರೆ ಅದು ಆಟೋಮೆಟಿಕಲ್ಲಿ 42,000 ರೂಪಾಯಿ ಲೋನ್ ಆಯಿತು. ನಮಗೆ ಎಮರ್ಜೆನ್ಸಿ ಬೇಕಾಗಿದ್ದು 15,000 ರೂಪಾಯಿ. ಆಶ್ಚರ್ಯ ತಾನೇ. ಆಮೇಲೆ ನಂದು ಸ್ಕೂಟ್ರು, ನಮ್ಮ ಮನೆಯವ್ರ ಹೆಸ್ರಿಗೆ ಇಟ್ಟಿರ್ತಕ್ಕಂಥ ಸ್ಕೂಟ್ರನ್ನು ಹಿಂಗೆ ಬೇರೆ ವಿಶ್ವಾಸದಲ್ಲಿ ಬೇರೆಯವ್ರಿಗೆ ಕೊಟ್ಬಿಟ್ಟು ಸುಮಾರು ದಿವಸ ದುಡ್ಡಿಗೋಸ್ಕರ ಕೊಟ್ಟದ್ದು. ಬಟ್ ಅವ್ರು ದುಡ್ಡು ಕೊಟ್ಟಿರಲಿಲ್ಲ, ಸ್ಕೂಟ್ರು ಕೊಟ್ಟಿರಲಿಲ್ಲ. ಆ ಸ್ಕೂಟ್ರು ನನಗೆ ಏಪ್ರಿಲ್ 10ನೇ ತಾರೀಕು ನನಗೆ ಏಸಪ್ಪ ಕೊಡಿಸಿದರು, ಯಾವುದೇ ರೀತಿ ತೊಂದರೆ ಇಲ್ದಂಗೆ. 11ನೇ ತಾರೀಕು ದೀಕ್ಷಾ ಸ್ಥಾನ ಆಯಿತು. ಈಗ ಏಸಪ್ಪ ಆನೆ ನಡಿಗೆಯಲ್ಲಿ, ಆಮೆ ನಡಿಗೆ ಅಂದ್ರೂ ತೊಂದರೆ ಇಲ್ಲ, ಆನೆಗಿಂತಲೂ ಆಮೆ ನಡಿಗೆಯಲ್ಲಿ ನಮಗೆ ಉತ್ತಮವಾದ ದಾರಿ ತೋರಿಸ್ತಾ ಇದ್ದಾರೆ. ಆ ದಾರಿಯಲ್ಲಿ ನಾನು ನಡ್ಕೊಳ್ತಾ ಇವತ್ತಿನ ದಿವಸ ಏಸಪ್ಪ ನಮ್ಮ ಜೀವ ಉಳಿಸಿದ್ದಾರೆ. ಏಸಪ್ಪನಿಗೆ ನಾವು ಯಾವಾಗಲೂ ಜೀವ ಇರೋವರೆಗೂ ನಾವು ಯಾವಾಗಲೂ ಅವರ ಒಂದು ಆಶೀರ್ವಾದದಲ್ಲಿ ನಡ್ಕೋಬೇಕಂತೇಳ್ಬಿಟ್ಟು ಜನ್ಮ ಜನ್ಮಾಂತರದಲ್ಲೂ ಏಸಪ್ಪನ ನಾವು ಮರಿಬಾರ್ದು. ಏನಾಗುತ್ತಪ್ಪ ಅಂದರೆ, ಈಗ ನಾನು ಏಸಪ್ಪ ನಡ್ಕೊಳ್ತಾ ಇದ್ದೇನೆ ನೋಡಿರಿ, ಹೊಸ್ದಾಗಿ ಬರ್ತಕ್ಕಂಥ ಚರ್ಚ್ಗಳಿಗೆ ಬರ್ತಕ್ಕಂಥವ್ರಿಗೆ, ಹೊಸದಾಗಿ ಏನು ಕಷ್ಟದಿಂದ ಬರ್ತಕ್ಕಂಥವ್ರಿಗೆ, ನೀವು ಜೀವ ಹೋಗುವ ಸಮಯದಲ್ಲಾದರೂ ನನ್ನ ಹತ್ತಿರ ಬಾ, ನಾನು ಜೀವವನ್ನು ಉಳಿಸುತ್ತೇನೆ ಅಂತ ಹೇಳಿಬಿಟ್ಟು ಏಸಪ್ಪ ಹೇಳಿದ್ದಾರೆ. ಹೋಗುವವ್ರಿಗೆ ಏನಾಗುತ್ತಪ್ಪ ಅಂದರೆ, ಈ ಅಕ್ಕಪಕ್ಕದವರೆಲ್ಲ ತುಂಬ ಹಾಡು ಕೇಳ್ತಾ ಇರ್ತಾರೆ. ಕೆಲವರಿಗೆಲ್ಲ ತುಂಬ ಸಂತೋಷ ಆಗ್ತಿರ್ತಾರೆ, ಕೆಲವರಿಗೆಲ್ಲ ಅಯ್ಯೋ ಈಗೆಲ್ಲ ಚರ್ಚ್ಗೆ ಹೋಗ್ತಾ ಇದ್ದಾರೆ ಈ ರೀತಿ. ಒಂದು ಆನೆ ನೋಡಿರಿ, ಒಂದು ಸಣ್ಣದೊಂದು ಉಪಕಥೆ ಹೇಳ್ತೀನಿ. ಒಂದು ಆನೆ ಒಂದು ಫಂಕ್ಷನಿಗೆ ಹೊಂಟಿರುತ್ತೆ. ಆ ಫಂಕ್ಷನ್ನಿಗೆ ಹೋಗ್ಬೇಕಾರ ಆ ರೋಡಲ್ಲಿ ಒಂದು ಹಂದಿ ಆ ಕೊಳಚೆ ನೀರಲ್ಲಿ ಒದ್ದಾಡಿಬಿಟ್ಟು ರೋಡಿನ ಮೇಲೆ ಬಂದು ಮೈ ಕೊಡಪ್ತಾ ಇರ್ತೈತಿ. ಅವಾಗ ಆನೆ ಹೋಗ್ಬೇಕಾದ್ರೆ ಏನಾಗುತ್ತೆ, ಈ ಕೊಳಚೆ ನೀರು ನನಗೆ ಸಿಡಿಬಾರ್ದು ಅಂತ ಹೇಳ್ಬಿಟ್ಟು ಆನೆ ದೂರದಿಂದ ಸೈಡಾಗಿ ಹೋಗುತ್ತೆ. ಅವಾಗ ಹಂದಿ ಹೇಳುತ್ತೆ, ನೋಡಿ ಇವ್ನು ನನಗೆ ಎದುರು ಹೋದ, ನೋಡಿ ಇವ್ನು ನನಗೆ ಎದುರು ಹೋದ ಅಂತ. ನೋಡಿ, ಅವಾಗ ಆನೆ ತನ್ನ ಒಂದು ಸಭೆಗೆ ಹೋದಾಗ ಅಲ್ಲಿರ್ತಕ್ಕಂಥ ಆನೆಗಳೆಲ್ಲ ಕೇಳ್ತಾವೆ, ಏನಪ್ಪ ನೀನು ಅವನಿಗೆ ಎದುರು ಬಂದ್ಯಾ, ನೋಡು ಅವನು ಕೂಗ್ತಾ ಇದ್ದಾನೆ, ನನಗೆ ಎದುರು ಹೋದ, ನನಗೆ ಎದುರು ಹೋದ ಅಂತೇಳಿ. ನೀನು ಎದುರು ಬಂದೆ ಅಂದಾಗ ಆನೆ ಹೇಳುತ್ತೆ, ಇಲ್ಲ ಅವನು ಕೊಳಚೆ ಪ್ರದೇಶದಲ್ಲಿ ಆ ಮೈಯನ್ನು ಎದ್ಬಿಟ್ಟು ರೋಡಲ್ಲಿ ಬಂದು ಕೊಡಪ್ತಾ ಇದ್ದ, ಅದು ನನಗೆ ಸಿಡಿಬಾರ್ದು ಅಂತೇಳಿ ನಾನು ಸೈಡಾಗಿ ಬಂದೆ, ಅವನಿಗೆ ಗೊತ್ತಿಲ್ಲ ಬಿಡಿ ಅಂತ ಹೇಳಿದಾಗ ನೋಡಿ, ಇದರಲ್ಲಿ ನಾವು ಒಂದು ಈ ಕೊಳಚೆ ಪ್ರದೇಶ ಅಂದ್ರೆ ನಮ್ಮಲ್ಲಿ ಏನಾಗುತ್ತಪ್ಪ ಅಂದ್ರೆ ನಾವು ಹಲವಾರು ರೀತಿ ತೊಂದರೆಗಳ್ನ ಅನುಭವಿಸ್ತಿರ್ತಾವಲ್ಲ, ಇದೆಲ್ಲ ಕೊಳಚೆ ಪ್ರದೇಶ. ಅವನ್ನೆಲ್ಲ ನಾವು ಸೈಡಿಗೆ ಮಾಡಿ ಈ ಚರ್ಚಿಗೆ ಬರೋದ್ರಿಂದ ಒಂದು ಸಭೆಗೆ ಬಂದಂಗೆ, ಆನೆ ಸಭೆಗೆ ಬಂದಂಗೆ. ಆ ರೀತಿ ನಾವು ಯಾರೇ ಏನಂದ್ರೂ ಏಸಪ್ಪನ ನಾವು ಜೀವನದಲ್ಲಿ ಮರಿಬಾರ್ದು. ಏಸಪ್ಪಗೆ ಯಾವಾಗಲೂ ನಾವು ಅವರ ಒಂದು ಕೃಪಾಶೀರ್ವಾದದಲ್ಲಿ ಅವರ ವಾಕ್ಯದಂತೆ ನಾವು ನಡ್ಕೊಂಡು ಹೋದರೆ ನಮ್ಮಂಥ ಭಾಗ್ಯವಂತರು, ನಮ್ಮಂಥ ಪುಣ್ಯಶಾಲಿಗಳು ನಾವು ಮಾನವ ಜನ್ಮದಲ್ಲಿ ಹುಟ್ಟಿದ್ಕೂ ಸಾರ್ಥಕವಾಗುತ್ತೆ ಅಂತೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸುತ್ತೇನೆ. ಆಮೀನ್. ಅಲ್ಲೇಲುಯಾ. ಯೇಸುವಿನ ನಾಮಕ್ಕೆ ಜಯವಾಗಲಿ.